ಬಸರಾಳು ಗ್ರಾಮದ ಯುವ ಕಾಂಗ್ರೆಸ್ ಮುಖಂಡ ಪ್ರಶಾಂತ್ ರವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದ ಅಭಿಮಾನಿಗಳು. ಮಂಡ್ಯ ಜಿಲ್ಲಾ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಮನೋಜ್ ನೇತೃತ್ವದಲ್ಲಿ ಆಚರಣೆ. ಮಿಮ್ಸ್ ಆಸ್ಪತ್ರೆಯ ಹೆರಿಗೆ ವಾರ್ಡ್ ಬಳಿ ರೋಗಿಗಳಿಗೆ ಊಟ ವಿತರಣೆ ಹಾಗೂ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವ ಮೂಲಕ ಹುಟ್ಟುಹಬ್ಬ ಆಚರಿಸಿ ಶುಭ ಕೋರಿದ ಅಭಿಮಾನಿಗಳು. ಈ ಸಂದರ್ಭದಲ್ಲಿ ದಿನೇಶ್, ದೇವರಾಜು, ಗೋವಿಂದ್, ಯೋಗೇಶ್, ಸುರೇಶ್, ರಾಜು, ಮೋಹನ್, ಸಂಜಯ್ ಸೇರಿದಂತೆ ಇತರರು ಹಾಜರಿದ್ದರು.
ಗ್ರಾಮ ಹಾಗೂ ಅಕ್ಕಪಕ್ಕ ಗ್ರಾಮಸ್ಥರು, ನಮ್ಮ ಪ್ರಶಾಂತ್ ಅಂದ್ಬಿಟ್ಟು ನಮ್ಮ ಅಣ್ಣವರು, ಅವರು ಯುವ ಮುಖಂಡರು, ನಮ್ಮ ಶಾಸಕರಾದಂಥ ಪಿ ರವಿಕುಮಾರ್ ಗೌಡರವರ ಆತ್ಮೀಯ ಸ್ನೇಹಿತರು. ಅವರು ಹುಟ್ಟುಹಬ್ಬದ ಪ್ರಯುಕ್ತ ನಾವು ಸಲಾಸತಿಗೂ ಬ್ಯಾನರ್ ಹೊಡಿಸಿ ಅವ್ರಿವ್ರಿಗೆಲ್ಲ ಕೇಕ್ ಎಲ್ಲ ಕಟ್ ಮಾಡಿಸಿ ಇದು ಮಾಡ್ತಿದ್ವಿ. ಅವರು ಬೇಡ, ನಾನು ಈ ಸಲ ಮಾಡ್ಕೊಳ್ಳಲ್ಲ ಅಂತೇಳಿ ಹೊರಗಡೆ ಹೋಗಿದ್ರು. ನಾವು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಆಸ್ಪತ್ರೆ ರೋಗಿಗಳಿಗೆ ನಾಲ್ಕು ಥರದ ಹಣ್ಣನ್ನು ಹಾಗೂ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಮಾಡಿದ್ದೀವಿ ಹಾಗೂ ಐದು ಅನಾಥಾಶ್ರಮಕ್ಕೆ ಅಕ್ಕಿ ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಈ ಮುಖಾಂತರ ನಮ್ಮ ಪ್ರಶಾಂತ್ ಅಣ್ಣವ್ರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಮತ್ತು ರಾಜಕೀಯದಲ್ಲಿ ಮುಂದೆ ಬರಬೇಕೆಂದು ದೇವರಲ್ಲಿ ಪ್ರಾರ್ಥಿಸ್ತೀವಿ.
ಬಸರಾಳು ಗ್ರಾಮದ ಯುವ ಮುಖಂಡರಾದ ಪ್ರಶಾಂತ್ ಅಣ್ಣನ ಬರ್ಡೇ ಪ್ರಯುಕ್ತ ನಾವು ಮಂಡ್ಯ ಮಿಮ್ಸ್ ಆಸ್ಪತ್ರೆಯಲ್ಲಿ ಅನ್ನದಾಸೋಹ ಮತ್ತು ಹಣ್ಣು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಮ್ಮ ಪ್ರಶಾಂತ್ ಅಣ್ಣನವ್ರಿಗೆ ಆಯುಸ್ಸು, ಆರೋಗ್ಯ, ರಾಜಕೀಯವಾಗಿ ಸಮೃದ್ಧಿಯಾಗಿ ಚೆನ್ನಾಗಿರಲಿ ಅಂತ ನಾವು ಕೇಳಬೇಕು.